ರಾಜ್ಯ ಸರ್ಕಾರಿ ನೌಕರರ ಸಂಘದ ಚುನಾವಣಾ ಕಣ ರಂಗೇರಿದ್ದು, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತನೇ ಸಾಲಿನ ಪದಾಧಿಕಾರಿಗಳ ಆಯ್ಕೆಗಾಗಿ ನಡೆಯುತ್ತಿರುವ ಈ ಚುನಾವಣೆಯಲ್ಲಿ ನೌಕರರ ಓಲೈಕೆಗೆ ಭರ್ಜರಿ ಕಸರತ್ತನ್ನು ನಡೆಸಲಾಗ್ತಾ ಇದೆ. ತಾಂತ್ರಿಕೇತರ ವೃಂದದ ಅಭ್ಯರ್ಥಿಯಾಗಿ ಕರ್ನಾಟಕ ರಾಜ್ಯ ಲೋಕೋಪಯೋಗಿ ಇಲಾಖಾ ನೌಕರರ ಸಂಘದ ನಿಬಂಧಕರು ಹಾಗೂ ಅಧ್ಯಕ್ಷರಾಗಿ ಡಾಕ್ಟರ್ ಸೋಮಶೇಖರ್ ಎ ಸ್ಪರ್ಧಿಸಿ ಭಾರೀ ಮತಗಳ ಭರ್ಜರಿ ಗೆಲುವನ್ನು ಸಾಧಿಸಿದ್ದಾರೆ. ಇನ್ನು ತಾಂತ್ರಿಕ ವೃಂದದ ಅಭ್ಯರ್ಥಿಯಾಗಿ ಪ್ರಿಯದರ್ಶಿನಿ ಆರ್ ಸಹಾಯಕ ಕಾರ್ಯಕ್ರಮ ಇಂಜಿನಿಯರ್ ಇವರು ಸಹ ಭಾಗಿಯಾಗಿ ಮತಗಳ ಅಂತರದಿಂದ ಭರ್ಜರಿ ಗೆಲುವನ್ನ ಸಾಧಿಸಿದ್ರು. ಬಳಿಕ ಮಾತನಾಡಿದ ಅವರು, ಗೆಲುವಿನ ಸಂತಸವನ್ನ ವ್ಯಕ್ತಪಡಿಸಿದ್ದು ಹೀಗೆ.
ಸರ್, ಲೋಕೋಪಯೋಗಿ ಇಲಾಖೆಯ ಎರಡೂ ಕ್ಷೇತ್ರದ ತಾಂತ್ರಿಕ ಮತ್ತು ತಾಂತ್ರಿಕೇತರ ಕ್ಷೇತ್ರದ ಚುನಾವಣೆ ಇತ್ತು. ಈ ಚುನಾವಣೆಯಲ್ಲಿ ತಾಂತ್ರಿಕೇತರ ಕ್ಷೇತ್ರ ನಾನು ಆರ್ನೂರ ಇಪ್ಪತ್ತಾರು ಮತಗಳನ್ನು ಪಡೆಯುವ ಮೂಲಕ ನಾನ್ನೂರ ಎಪ್ಪತ್ತೈದು ಮತಗಳ ಅಂತರದಿಂದ ಭಾರಿ ಬಹುಮತದಿಂದ ಜಯಗಳಿಸಿದ್ದೇನೆ. ನಮ್ಮ ಪ್ರಿಯದರ್ಶಿನಿ ಮೇಡಮ್ ಅವರು ನೂರ ಎಪ್ಪತ್ತು ಮತಗಳಿಂದ ಹೆಚ್ಚಿನ ಅಂತರದಿಂದ ಅವರು ಜಯಗಳಿಸಿದ್ದಾರೆ. ಈ ಎರಡೂ ವಿಷಯ ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ, ಎಲ್ಲ ನೌಕರರಿಗೆ, ರಾಜ್ಯದ ಏಳು ಲಕ್ಷ ಸರ್ಕಾರಿ ನೌಕರರಿಗೆ ಹಾಗೂ ನನಗೆ ಪರೋಕ್ಷವಾಗಿ ಪ್ರತ್ಯಕ್ಷ ಸಹಕರಿಸಿದ ನಾನು ಎಲ್ಲ ಸಹೋದರಿಗಳಿಗೆ, ಸ್ನೇಹಿತರಿಗೆ, ಹಿರಿಯರಿಗೆ ನಾನು ನಮ್ಮಿಬ್ಬರು ಗೆಲುವನ್ನು ಅರ್ಪಿಸ್ತಾ ಇದ್ದೀನಿ. ಇದು ಯಾಕೆ ಹಬ್ಬದ ವಾತಾವರಣ ಇದೆ, ಯಾಕೆ ಜ್ಯೋತಿ ಇಷ್ಟು ಖುಷಿಯಾಗಿ ಆಚರಿಸ್ತಾ ಇದ್ದಾರೆ ಅಂದ್ರೆ, ಮೊದಲನೇ ಬಾರಿಗೆ ಈ ಚುನಾವಣೆ ವಿರುದ್ಧ ನ್ಯಾಯದ ಮೆಟ್ಲತ್ತಿದ್ದು ಲೋಕೋಪಯೋಗಿ ಇಲಾಖೆಯ ಕೃಷ್ಣಯ್ಯ ಅನ್ನೋ ಅಭ್ಯರ್ಥಿ. ಅವರು ಹೋಗಿದ ಉದ್ದೇಶ, ಇವರು ಮಾಡಿದ ಅಕ್ರಮ ಮತದಾರ ಪಟ್ಟಿ ವಿರುದ್ಧ ಹೋದ್ರು. ಈ ಅಕ್ರಮ ಮತದಾರ ಪಟ್ಟಿ ಯಾರು ಮಾಡಿದ್ರು? Not only P W D, ಎಂಬತ್ತೊಂಬತ್ತು ಇಲಾಖೆಗಳಲ್ಲೂ ಎಲ್ಲ ಇಲಾಖೆಯಲ್ಲೂ ಕೈಯಾಡಿಸಿ ಅಕ್ರಮ ಮತ ಪಟ್ಟಿಯನ್ನು ಮಾಡಿದ್ದೇ ಇವತ್ತು ಸೋತ ಅಭ್ಯರ್ಥಿ. ಮಾಡಿದ್ದ ಅಂದ್ರೆ ಆತ ಮಾಡಿದ ಅಕ್ರಮ ಪಟ್ಟಿ ಈಗ ನ್ಯಾಯದಲ್ಲಿದೆ, ಅದು ತೀರ್ಮಾನ ಆಗ್ಲಿ, ನಾವು ಆಮೇಲೆ ಮಾತಾಡ್ತೀವಿ. ಇದ್ರ ವಿರುದ್ಧ ಇಡೀ ನಮ್ಮ ರಾಜ್ಯ ಪೂರ್ತಿ ನಮ್ಮ ಇಲಾಖೆಯ ನಾನು ಎಲ್ಲ ಅಧಿಕಾರಿಗಳಿಗೂ ಎಲ್ಲ ನೌಕರಿಗೂ ನಾನು ಮನವಿ ಮಾಡಿಕೊಟ್ಟೆ. ಇವತ್ತು ಅವನು ಠೇವಣಿ ತಗೊಂಡೆಲ್ಲ ಗೊತ್ತಿಲ್ಲ, ನೂರ ಐವತ್ತು ಓಟು ಅಷ್ಟೇ ತಗೊಂಡಿರೋದು ಅವನು. ನಾನು ಆರ್ನೂರ ಇಪ್ಪತ್ತಾರು ಓಟ್ ತಗೊಂಡಿದ್ದೀನಿ ಎಂಟು ಏಳ್ನೂರ ಐವತ್ತು ಓಟಲ್ಲಿ. ಸೊ ನಾನು ಐನೂರ ಹತ್ತತ್ರ ಓಟ್ ಅಂತಂದ್ರೆ ಗೆದ್ದಿದ್ದೀನಿ. ಇದು ಎಲ್ಲ ನೌಕರರು, ಲೋಕದ ಎಲ್ಲ ಅಧಿಕಾರಿಗಳು, ಎಲ್ಲ ನೌಕರರು ಅವನ ಅಕ್ರಮಕ್ಕೆ, ಅವನ ಮೋಸಕ್ಕೆ, ಅವನ ಕುತಂತ್ರಕ್ಕೆ ಅವರು ಧಿಕ್ಕಾರ ಇರಲಿ ಅಂತೇಳಿ ನನ್ನ ವಿಜಯಶಾಲಿ ಮಾಡಿದ ಅಂತ ತಿಳ್ಕೊತೀನಿ. ಇದು ನನ್ನ ಎಲ್ಲರಿಗೂ ತಂದ ಜಯ ಅಂತ ನಾನು ಭಾವಿಸ್ತೀನಿ.
ಜಯ ಗಳಿಸಿದ್ರ ಮೊದಲನೇದಾಗಿ ನಿಮ್ಗೆ ಶುಭಾಶಯಗಳು.
ಎಲ್ರಿಗೂ ನಮಸ್ಕಾರ.
Thank you. ಈ ನನ್ ಗೆಲುವು ಆ, ತಾಂತ್ರಿಕ ವೃಂದ ಮತ್ತು ತಾಂತ್ರಿಕೇತರ ವೃಂದದ ಎಲ್ಲಾ ಅಧಿಕಾರಿ ಸಿಬ್ಬಂದಿಗಳಿಗೆ ಸಲ್ಲಿಸ್ತೀನಿ ನಾನು, ಹಾಗೂ ನನ್ನ ಆತ್ಮೀಯರಿಗೆ. ನಾನು ಇವತ್ತಿಲ್ಲಿ ಬಂದು ನಿಂತ್ಕೊಂಡು ಮಾತಾಡ್ತಿದ್ದೀನಿ ಅಂದ್ರೆ ಅದಕ್ಕೆ ಕಾರಣ ಸೋಮಶೇಖರ್ ಸರು, ಶ್ರೀನಿವಾಸ್ ಸರು. ಅವರು ನನ್ನ ಸಪೋ ನನಗೆ ಸಪೋರ್ಟ್ ಮಾಡಿ ನನ್ಗೆ ಇಲ್ಲಿವರೆಗೂ ಕರ್ಕೊಂಡ್ ಬಂದು ನನ್ನ ಜಯ ನನ್ನನ್ನ ಜಯಗಳ ಜ- ಜಯಗೊಳಿಸಿ ಈ ಜಾಗದಲ್ಲಿ ನಿಲ್ಸಿದ್ದಾರೆ. ಸೊ ಇವರೆಲ್ಲರಿಗೂ ನಾನು ನನ್ನ ಹೃದಯದಿಂದ ನಮಸ್ಕರಿಸ್ತೀನಿ. ಆಮೇಲೆ ನಾನು ಈ ನ- ಅಧಿಕಾರಿಗಳು ನ- ಮತ್ತೆ ನೌಕರ ಪರವಾಗಿ ಯಾವಾಗ್ಲೂ ಕೆಲಸ ಮಾಡ್ತೀನಿ ಅಂತ ಹೇಳ್ತೀನಿ.
ನಿಮ್ಮ ಇಲಾಖೆದವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ಅವರು ಕೂಡ ನಮ್ಮ ಇಲಾಖೆನೆ, ಅವರು ಟೆಕ್ನಿಕಲ್ ಹ್ಯಾಂಡ್.
ನಮ್ಮ ಇಲಾಖೆ ಸರ್, ಟೆಕ್ನಿಕಲ್ ಆಗಿ ನಾನು ಎ ಡಬಲ್ ಆಗಿದ್ದೀನಿ.
ಅಲ್ಲ, ಆಗ್ಲಿ ನಿಮ್ಮ
ಸೊ ನನ್ನ ಇದ್ರಲ್ಲಿ ಏನ್ ಬರುತ್ತೆ ನಾನು ಅದನ್ನ ಮಾಡ್ತೀನಿ. ಕೆಲಸ ಮಾಡಿ ಏನು ನಾವು ಪಂಚ ಯೋಜನೆ ಅವೆಲ್ಲ ಅನ್- ಆ, ಇದ್- ಅನ್ಕೊಂಡಿದೀವಲ್ಲ, ಅದನ್ನೆಲ್ಲ ಅನುಷ್ಠಾನಗೊಳಿಸಕ್ಕೆ ನಾವು ಪ್ರ- ಪ್ರಯತ್ನ ಮಾಡಿ ಮಾಡ್ತೀವಿ ಕೂಡ.
ನೌಕರರು ನಿಮ್ಮ ಮೇಲೆ ಈ ಭರವಸೆ ಇಕ್ಕಿ ಗೆಲ್ಸಿದ್ದಾರೆ, ಆ ಭರವಸೆ ಮೇಲೆ ಕಾಯಮಾಗಿರಿ.
ಹಂಡ್ರೆಡ್ ಪರ್ಸೆಂಟ್ ಇರ್ತೀನಿ. ನನ್ಗ ಆ ನಂಬಿಕೆನೂ ಇದೆ, ಈ ಸರ್ ಸಪೋರ್ಟು ಇದೆ. ಇಷ್ಟು ಜನ ಇಲ್ಲಿ ಕಾಣಿಸ್ತಾ ಇದಾರಲ್ವಾ, ಇವ್ರ ಸಪೋರ್ಟ್ ಇರ್ಲಾರ್ದೆ ನಾವ್ ಇಲ್ಲಿ ನಿಂತ್ಕೊಳಕ್ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಸೊ ಇವರೆಲ್ಲರಿಗೂ ನನ್ಗೆ ನನ್ ಧನ್ಯವಾದಗಳನ್ನ ತಿಳಿಸ್ತೇನೆ. ಸೊ ನನ್ನ ಜಯಕ್ಕೆ ಇವರೆಲ್ಲರೂ ಕಾರಣ.
Thank you.
ನಮ್ಮ ನಮ್ಮ ಇಲಾಖೆ.
Thank you sir.